Welcome to all my channel Veda Vidya in words. Maha Mrityunjaya ಮಂತ್ರದ ವಿವರಣೆ. ಓಂ ತ್ರಯಂಬಕಂ ಯಜಾಮಹೇ. ಮೂರು ಕಣ್ಣುಗಳನ್ನು ಹೊಂದಿರುವ ಶಿವನನ್ನು ನಾವು ಪೂಜಿಸುತ್ತೇವೆ. ಸುಗಂಧಿಂ ಮಂಗಳಕರವಾದ ಸುವಾಸನೆಯಿಂದ ಕೂಡಿದವನು ಶಿವನು. ಪುಷ್ಟಿವರ್ಧನಂ ಎಲ್ಲ ಜೀವಿಗಳ ಬೆಳವಣಿಗೆಗೆ ಸಹಾಯ ಮಾಡುವನು, ನಮ್ಮನ್ನು ಪೋಷಿಸುವನು ಶಿವನು. ಮಂತ್ರದ ಪಠಣ ಮತ್ತು ಮಹತ್ವ. ಈ ಮಂತ್ರವನ್ನು ರುದ್ರಾಕ್ಷಿ ಮಾಲೆಯನ್ನು ಬಳಸಿ ಪ್ರತಿದಿನ ಒಂದು ನೂರ ಎಂಟು ಬಾರಿ ಪಠಿಸುವುದರಿಂದ ಹಣದ ಸಮಸ್ಯೆ ನಿವಾರಣೆಯಾಗುತ್ತದೆ ಮತ್ತು ಅಕಾಲಿಕ ಮರಣದ ಭಯವು ದೂರವಾಗುತ್ತದೆ. ಈ ಮಂತ್ರವು ಮನಸ್ಸಿನಿಂದ ನಕಾರಾತ್ಮಕತೆಯನ್ನು ತೆಗೆದುಹಾಕಿ ಆಂತರಿಕ ಬೆಳವಣಿಗೆಗೆ ಮತ್ತು ಆಧ್ಯಾತ್ಮಿಕ ಪೋಷಣೆಗೆ ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುವುದರಿಂದ ರೋಗಗಳಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ, ವಿಡಿಯೋ ವೀಕ್ಷಣೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ. ಧನ್ಯವಾದಗಳು. ನಮಸ್ಕಾರ.